ಇವತ್ತು ನಮ್ಮ ಚಾನಲ್ದೊಳಗೆ ಟೊಮೆಟೊಕಾಯಿ ಚಟ್ನಿ ತೋರಿಸ್ಲಿಕತ್ತೀವಿ. ಈ ಚಟ್ನಿ ಭಾಳ ರುಚಿ ಇರ್ತದೆ ರೀ. ಅನ್ನದಿಂದ ಹಿಡಿದು ಚಪಾತಿ, ಬ್ರೆಡ್ಡು ಎಲ್ಲ ಥರದ ರೊಟ್ಟಿಗಳಿಗೂ ಇದನ್ನು ಉಪಯೋಗಿಸ್ಕೋಬೋದು. ಇದಕ್ಕೆ ಮೊದಲು ಬುಟ್ಟಿಗೆ ಎಣ್ಣೆ ಹಾಕ್ರಿ, ಒಂದು ಸ್ವಲ್ಪ ಹಸಿಮೆಣ್ಸಿಕಾಯಿ ಹಾಕಿ ತಾಳಿಸ್ಕೋರಿ. ತಾಳಿಸ್ಕೊಳ್ಳೋ ಮುಂಚೆ ಅದ್ರ ಮೇಲೆ ಒಂದು ಏನರ ಮುಚ್ಚ್ರಿ, ಯಾಕಂದ್ರೆ ಹಸಿಮೆಣ್ಸಿಕಾಯಿ ಚಟಪಟ ಅಂತ ಹಾರ್ತಾವು. ಅದ್ರ ಸಂಬಂಧ ಅದ್ರ ಮೇಲೆ ಮುಚ್ಚಿ ಬೇಯಿಸ್ಕೊಳ್ಳೋದು ಭಾಳ ಚಲೋ. ಆಮೇಲೆ ಅದಕ್ಕೆ ಒಂದು 3ರಿಂದ 4 ಟೊಮೆಟೊ ಕಾಯಿನ ಹೆಚ್ಚಿ ಹಾಕ್ಬೇಕ್ರಿ. ಅವು ಸ್ವಲ್ಪ ಮೆತ್ತಗಾಗೋ ತನಕ ತಾಳಿಸ್ಬೇಕು. ಅದಕ್ಕೆ ಹುರಿದ ಎಳ್ಳು 2-3 ಸ್ಪೂನಷ್ಟು ಹಾಕಬೇಕು. ಹಾಕಿ ಇದಕ್ಕೆ ಕೈಯಾಡ್ಸ್ಕೊಂಡ್ಮೇಲೆ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಅರ್ಶಿಣ ಪುಡಿ ಹಾಕ್ಬೇಕ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಮತ್ತು ಸ್ವಲ್ಪ ಬೆಲ್ಲನೂ ಇದಕ್ಕೆ ಹಾಕ್ಬೇಕ್ರಿ, ಅಂದ್ರೆ ಅದು ರುಚಿ ಸರಿಯಾಗಿರ್ತದೆ. ಇದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ತಣ್ಣಗಾಗಲಿಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ಚಟ್ನಿ ಮಾಡಿ ಇಟ್ಕೋಬೇಕ್ರಿ. ನೋಡಿರಿ, ಈ ರೀತಿ ಚಟ್ನಿ ರೆಡಿ ಆದಮೇಲೆ ಇದಕ್ಕೆ ಹಿಂಗಿಂದು ಒಗ್ಗರಣೆ ಕೊಡ್ಬೇಕ್ರಿ. ಈ ಚಟ್ನಿ ಮಾಡಿ ಇಟ್ಕೊಂಡ್ರೆ ಇದನ್ನು ಒಂದು ವಾರದವರೆಗೂ ಫ್ರಿಜ್ನಾಗ ಇಟ್ಕೋಬೇಕು ನೀವು. ಆದ್ರೆ ಒಂದು ವಾರದವರೆಗೆ ನಾವು ಈ ಚಟ್ನಿನ ಉಪಯೋಗಿಸ್ಕೋಬೋದು. ಭಾಳ ರುಚಿ ಇರ್ತದೆ ರೀ. ಇದನ್ನು ಜೋಳದ ರೊಟ್ಟಿ ಜೊತೆ ನಾವು ತಿನ್ಬೇಕಂದ್ರೆ ಇದಕ್ಕೆ ಒಂದಿಷ್ಟು ಈರುಳ್ಳಿ ಹೂ ಇರ್ತದಲ್ಲ, ಅದನ್ನ ತೊಳೆದು ಸಣ್ಣಗೆ ಹೆಚ್ಕೊಂಡು ಇದನ್ನು ಚಟ್ನಿ ಸ್ವಲ್ಪ ಅದಕ್ಕೆ ಹಾಕ್ಕೊಂಡು ಅದಕ್ಕೆ ಈ ಈರುಳ್ಳಿ ಹೂವನ್ನು ಕೂಡಿಸ್ಬೇಕ್ರಿ. ಕೂಡಿಸಿ ಚಂದ ಮಿಕ್ಸ್ ಮಾಡಿಕೊಂಡು ಬಕ್ರಿ ಬಿಸಿ ಬಿಸಿ ಬಕ್ರಿ ಜೊತೆ ಈ ಚಟ್ನಿ ತಿನ್ನಿರಿ. ತಿಂದವ್ರಿಗೆ ಖರೇನ ಗೊತ್ತಾಗ್ತದೆ ಅದ್ರ ರುಚಿ ಹೆಂಗದ ಅಂತ.
ಇಂತಹ ಈಸಿಯಾದ ರೆಸಿಪಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಲಿಕ್ಕೆ ಮರಿಬೇಡ್ರಿ. Thank you.